ಆಗಿದ್ದು ಅವ್ರ ತಾಯಿಯವರು ತಂದೆ ಅದೇ ಬಂದು ಮನೆ ಓಪನ್ ಮಾಡಿದಾಗ ಸ್ಮೆಲ್ ಬರ್ತಾ ಇರೋದು ಏನು ನಮ್ಗೆ ಸ್ವಲ್ಪ ಗೊತ್ತಾಗ್ತೈತೆ ಹೊರ್ತು ಈ ಥರ ಆಗಿದೆ ಅಂತ ಗೊತ್ತಾಗಿಲ್ಲ. ಯಾವಾಗ ಅವ್ರು ನೋಡಿ ಬಂದು ಕಿರ್ಚಿದ ಮೇಲೆ ನಮ್ಗೆ ವಿಷಯ ಗೊತ್ತಾಗಿದೆ. ಅಲ್ಲಿವರೆಗೂ ನಮಗೇನು ಸುಳಿವು ಆಗಲಿ ಈ ಥರ ಆಗಿದೆ ಆ ಥರ ಏನೂ ಗೊತ್ತಿಲ್ಲ.
ನೀವು ಈ ಬಿಲ್ಡಿಂಗಲ್ಲಿ ಯಾವ ಫ್ಲೋರಲ್ಲಿ? ಅವ್ರು ಯಾವ ಫ್ಲೋರಲ್ಲಿ?
ಗ್ರೌಂಡ್ ಫ್ಲೋರಲ್ಲಿ ಸರ್ ನಾವಿರೋದು, ಅವ್ರಿರೋದು ಫಸ್ಟ್ ಫ್ಲೋರಲ್ಲಿ.
ಅವ್ರು ಇರೋದು ಎಷ್ಟು ದಿನದಿಂದ ಇದ್ದಾರೆ?
ಆರು ತಿಂಗಳಿಂದ ಇದ್ದಾರೆ ಸರ್.
ನಿಮ್ಮ ಜೊತೆ ಏನು ಮಾತಾಡ್ತಿದ್ರಾ ಏನು?
ನಮ್ಮಲ್ಲೆಲ್ಲ ಏನು ಮಾತಾಡ್ತಲ್ಲ, ಕೆಳಗಡೆ ಹೋಗೋದು ಬರೋದು ಅಷ್ಟೇ. ಅದು ಬಿಟ್ಟರೆ ಮಾತಾಡೋದೆಲ್ಲ ಏನು. ಅಂಗಡಿ ಏನಾದ್ರು ಇದ್ದರೆ ಎಲ್ಲಿ ಅಂತ ಕೇಳೋರು.
ಹಾಂ, ಎಲ್ಲಿ ಕೆಲಸ ಮಾಡ್ತಿದ್ರಿ
ಒಬ್ಬಳೇ ಮಂತ್ರಿ ಮಾಲಲ್ಲೇ ಕೆಲಸ ಮಾಡಿ
ಕೊನೆ ಟೈಮ್ ನೀವು ಯಾವಾಗ ನೋಡಿ ಮೇಡಮ್ ಅವ್ರನ್ನ?
ಸುಮಾರು ಆಯಿತು ಸರ್, ಒಂದು ತಿಂಗಳು ಎರಡು ತಿಂಗಳು. ಅಂದರೆ ಇಳಿಯೋದು ಹೋಗೋದು ಲೇಟ್ ಅಲ್ವಾ ಬೆಳಗ್ಗೆ ಹೊತ್ತು. ನಾವು ಕೆಲ್ಸಕ್ಕೆ ಹೋದ್ಮೇಲೆ ಅವ್ರು ಹೋಗೋರು. ನೈಟ್ ನಾವು ಮನೇಲಿ ಆಲ್ರೆಡಿ ಮಲಗಿದಾಗ ಅವ್ರು ಹತ್ತುವರೆ ಹಂಗೆ ಬರೋರು.
ಮೇಡಮ್? ಈಗ ಕೊಲೆ ಆಗಿ ಹದಿನೈದು ದಿನದ ಮೇಲೆ ಆಯ್ತು ಅಂತ ಹೇಳ್ತಾರೆ, ನಿಮಗೇನು ಸ್ಮೆಲ್ಲು ಆ ಥರದ್ದು ಏನು ಬಂದಿಲ್ಲ?
ಅಂದರೆ ನಮಗೆ ಕೆಳಗಡೆ ಇದೀವಲ್ಲ ಬಂದಿಲ್ಲ. ಒಂದು ಸತಿ ಮಾತ್ರ ಮೆಟ್ಲು ಹತ್ಬೇಕಾದ್ರೆ ಬಂತಂತೆ. ಮೇಲ್ಗಡೆ ಅವ್ರಿಗೆಲ್ಲ ಸ್ಮೆಲ್ ಬರ್ತಾ ಇತ್ತಂತೆ.
ಹಾಂ ಹಾಂ
ಅದು ಇಲ್ಲೆಲ್ಲ ಸೊಪ್ಪು ಅದೆಲ್ಲ ಇದೆಲ್ಲ ನೋಡಿ ಸರ್, ಇಲ್ಲಿ ಸತ್ರ ಯಾವಾಗೂ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದೇ ಅಂತ ಕಾಮನ್ ಆಗಿದ್ದಾರೆ. ಬಟ್ ಈ ಥರ ಅಂತ ಯಾರಿಗೂ ಡೌಟು ಬಂದಿಲ್ಲ,
ಅವ್ರ ತಂದೆ ತಾಯಿ ಯಾರಾದರೂ ಬಂದು ಹೋಗ್ತಿರೋದು ಆ ಥರದ್ದು?
ಯಾರೂ ಬಂದಿಲ್ಲ ಸರ್ ಇದುವರೆಗೂ ನಾವು ನೋಡಿಲ್ಲ.
ಆಕೆ ಒಬ್ಬರೇ ಇರ್ತಿದ್ರಾ?
ಒಬ್ಬರೇ ಇರ್ತಾರೆ.
ಜೊತೆಯಲ್ಲಿ ಯಾರೂ ಇಲ್ಲ? ತಮ್ಮ ಯಾರೋ ಇರ್ತಿದ್ರು ಜೊತೆಯಲ್ಲಿ ಅಂತ ಹೇಳಿ.
ಯಾ ಅದೇ ಅದು ನಾನು ನೋಡಿಲ್ಲ ಸರ್. ತಮ್ಮ ಇರೋದು ಬಂದಿದ್ದು ಹೋಗಿದ್ದು ನಾನು ನೋಡಿಲ್ಲ. ಆ ಹುಡುಗಿ ಮಾತ್ರ ಒಬ್ಬಳೇ ಅಂತಲೂ ಕೇಳ್ಪಟ್ಟೆ, ಒಬ್ಬಳೇ ಇದ್ದಿದ್ದು.
ಇಲ್ಲಿ ಎಷ್ಟು ಮೇಡಮ್ ಬಾಡಿಗೆ?
ಇಲ್ಲೆಲ್ಲ ಬಾಡಿಗೆ ಎರಡು ಸಾವಿರದ ಆರುನೂರು ಎರಡು ಸಾವಿರದ ಎಂಟುನೂರು ಅಷ್ಟೇ. ಯಾಕಂದರೆ ನೀರು ಫೆಸಿಲಿಟಿ ಇಲ್ಲ, ಅದಕ್ಕೆ ಸ್ವಲ್ಪ ರೆಂಟ್ ಕಮ್ಮಿ ಬಿಲ್ಡಿಂಗಲ್ಲಿ.
ಯಾರು ಮೇಡಮ್ ಮನೆ ಓನರ್ ಯಾರು?
ಮನೆ ಓನರ್ ಬಂದು ಟ್ರಸ್ಟ್ ಅವರಿದು, ಅದು
ಹಾಂ,
ಕುಮಾರ ಪಾರ್ಕಲ್ಲಿ ಇದ್ದಾರೆ ಅವ್ರು ಓನರು, ಇನ್ಚಾರ್ಜ್ ಇದ್ದಾರೆ ಅವರು.
ಪೆನಗೊಂಡ ಟ್ರಸ್ಟ್ ಅಂತ ಇನ್ಚಾರ್ಜ್. ಇದು ಬಾಡಿಗೆ ಎಲ್ಲ ದೇವಸ್ಥಾನಕ್ಕೆ ಹೋಗೋದು.
ಇನ್ಚಾರ್ಜ್ ಯಾರು ಮೇಡಮ್?
ಇನ್ಚಾರ್ಜ್ ಅನ್ನೋರು ಈಗಿಲ್ಲ, ಮೇಲ್ಗಡೆ ಇದ್ದಾರೆ ಪ್ರಕಾಶ್ ಅನ್ನೋರು.
ಹಾಂ
ಬಟ್ ಅವರು ನಿನ್ನೆಲ್ಲ ಏನು ಗೊತ್ತಾಗಲ್ವಲ್ಲ, ಇವರು ಸೇಟು ಅವರೆಲ್ಲ ಊರಿಗೆ ಜಾಸ್ತಿ ಹೋಗ್ತಾರೆ. ಒಂದು ತಿಂಗಳು ಇಲ್ಲಿದ್ರೆ ಒಂದು ತಿಂಗಳು ಊರಲ್ಲಿ ಇರ್ತಾರೆ, ಅದರಿಂದ ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ
ಇವಾಗ ಹದಿನೈದು ದಿವಸ ಇರ್ತಾರೆ, ಹದಿನೈದು ದಿವಸ ಊರಿಗೆ ಹೋಗ್ತಾರೆ, ತಿರ್ಗಾ ಒಂದು ಮೂರು ತಿಂಗಳು ಇರ್ತಾರೆ, ತಿರ್ಗಾ ಆ ಥರ ಹೋಗಿದ್ದಾರೆ ಅಂತ ನಾವು ತಿಳ್ಕೊಂಡು.
ಈ ಹದಿನೈದು ದಿನ ರೀಸೆಂಟ್ ಆಗಿ ಏನಾದರೂ ನಿಮಗೆ ಸಸ್ಪಿಷಿಯಸ್ ಆಕ್ಟಿವಿಟಿ ಆಗಿದೆ ಇಲ್ಲಿ ಯಾರಾದ್ರು ಬಂದು ಆ ಥರ ನೋಡಿದ್ರೆ?
ಏನಿಲ್ಲ ಕಣಪ್ಪ, ಗಲಾಟೆ ಪಲಾಟೆ
ಆ ಥರ ಏನಿಲ್ಲ, ಏನು ಗಲಾಟೆ ಇಲ್ಲ, ಒಂದು ಸೌಂಡ್ ಇಲ್ಲ. ಆ ಥರ ಇದ್ದರೆ ಹೇಳೋರೆಲ್ಲ ಅಕ್ಕಪಕ್ಕ. ಒಂದು ಎಲ್ಲಕಂದರೆ ಎಲ್ಲರೂ ಎದ್ದಿರ್ತಾರೆ. ಈ ನೀರು ಬರೋದ್ರಿಂದ ನಮಗೆ ರಾತ್ರಿ ಹನ್ನೆರಡು ಗಂಟೆ ತನಕ ಎದ್ದಿರ್ತಾರೆ, ಬೆಳಗ್ಗೆ ನಾಲ್ಕು ಗಂಟೆಗೂ ಎದ್ದೊಳ್ತಾರೆ, ಓಡಾಡ್ತಾನೆ ಇರ್ತಾರೆ.
ಓಡಾಡ್ತಾ ಇರ್ತಾರೆ ಇಲ್ಲಿ ಜನ, ತುಂಬ ಓಡಾಡ್ತಾ ಇರ್ತಾರೆ.
ಕೆಲವೊಂದು ಸತಿ ಬೆಳಗಿನ ಜಾವ ನೀರು ಬಂದರೆ ಮೂರು ಗಂಟೆಗೂ ನಾಲ್ಕು ಅಂದರೆ ಈ ರೋಡಲ್ಲಿ ಮಾತ್ರ ಜನ ಓಡಾಡ್ತಾನೆ ಇರ್ತಾರೆ, ಇಲ್ದಂಗೆ ಇರಲ್ಲ. ಹುಡುಗರು ಅವರೆಲ್ಲ ಓಡಾಡ್ತಾನೆ ಇರ್ತಾರೆ. ಆ ಥರ ಸೌಂಡು ಗಲಾಟೆ ಯಾವುದು ಬಂದು ಇಲ್ಲ.
ಮೇಡಮ್, ಈಗ ನೀವು ಇಷ್ಟು ದಿನ ಹದಿನೈದು ದಿನದಿಂದ ನಿಮಗೆ ಇಲ್ಲಿ ಕೊಲೆ ಆಗಿರೋ ವಿಚಾರನೇ ಗೊತ್ತಿಲ್ಲ. ಈಗ ಏನು ಅನಿಸಿದೆ ಮೇಡಮ್? ಈಗ ಕೊಲೆ ಆಗಿದೆ, ಈ ಥರ ಆಗಿದೆ, ಏನು ಅನಿಸ್ತಿದೆ ನಿಮಗೆ?
ಭಯನೇ ಅನಿಸ್ತಾ ಇದೆ ಸರ್. ಪಾಪ ಯಾರಾದ್ರೇನು ಹೆಣ್ಮಕ್ಳಲ್ವಾ, ಭಯನೇ ನಮಗೆ.
ತಮ್ಮ ಹೆಸರು ಮೇಡಮ್?
ರೇವತಿ.
ಮೇಡಮ್, ಮಹಾಲಕ್ಷ್ಮಿನ ನೀವು ಯಾವತ್ತಾದ್ರೂ ಮಾತಾಡ್ಸಿದ್ರಾ? ಏನು ಮಾತಾಡ್ತೀರಿ?
ಒಂದ್ಸಲಿ ಮಾತಾಡ್ಸಿದ್ವಿ ಬಂದು ಹೊಸದ್ರಲ್ಲಿ, ಅಂಗಡಿ ಎಲ್ಲಿ ಸಿಕ್ಕುತ್ತೆ ಹಾಲು ಅಂತ ಕೇಳಿದ್ರು.
ಹಾಂ,
ಆ ಕಡೆ ಮುನೇಶ್ ಹಬ್ಳ ಆ ಕಡೆ ಸಿಕ್ಕುತ್ತೆ ಅಂತ ಹೇಳಿದ್ವಿ.
ಕನ್ನಡ ಮಾತಾಡ್ತಾರಾ ಮೇಡಮ್?
ಹ್ಞೂ, ಕನ್ನಡ ಮಾತಾಡ್
ಎಲ್ಲಿನವರು ಏನಾದರೂ ಪ ಹೇಳಿದ್ರಾ? ನಾವು ಇಲ್ಲಿ
ಅದೆಲ್ಲ ಏನು ಹೇಳಿಲ್ಲ ಕಣಪ್ಪ, ಹೆಸ್ರು ಕೂಡ ಗೊತ್ತಿಲ್ಲ ನಮ್ಗೆ, ಇವತ್ತೇ ಗೊತ್ತಾಗಿದ್ದು.
ಅವ್ರ ಹೆಸರು ಕೂಡ ನಮ್ಗೆ ಇವತ್ತೇ ಸರ್ ಗೊತ್ತಾಗಿದ್ದು. ಮಹಾಲಕ್ಷ್ಮಿ ಅನ್ನೋದು ಇವತ್ತೇ ಗೊತ್ತಾಗಿದ್ದು.
ಯಾರು ಯಾರ್ಯಾರು ಇದ್ದರು ಮೇಡಮ್ ಮನೆಯಲ್ಲಿ?
ಅವರೊಬ್ಬರೇ ಇದ್ದರು.
ಎಷ್ಟೊತ್ತಿಗೆ ಬರೋರು, ಎಷ್ಟೊತ್ತಿಗೆ ಹೋಗೋರು,
ಅದೇ ಬೆಳಗ್ಗೆ ಹೋದರೆ ಸಾಯಂಕಾಲ ಬರೋರು, ಒಂದು ಹತ್ತು ಗಂಟೆ ಅಷ್ಟೊತ್ತು ಬರೋರು.
ಯಾರಾದ್ರೂ ಬಂದು ಹೋಗೋರ ಜೊತೆಗೆ?
ಎಲ್ಲಿ ಕೆಲಸ?
ಎಲ್ಲ ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಗ್ತೀನಿ ಅಂದರು ಅಷ್ಟೇ. ಅವರು ಯಾರು ಪರಿಚಯ ಇರೋರು ಯಾರೂ ಬರ್ತಾ ಇರಲಿಲ್ಲ.
ಮತ್ತೆ ಅಣ್ಣ ಯಾರೋ ಬಂದು ಇದ್ರು ಅಣ್ಣ ಇದ್ರ ಜೊತೆಗೆ.
ಅದು ಗೊತ್ತಿಲ್ಲ ಕಣಪ್ಪ ನನಗೆ. ನಮ್ಮನೆ ಮಾಡಿ ಮೇಲೆ ಯಾರಿದ್ದಾರಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀವಲ್ಲ ವ್ಯಾಪಾರ ಮಾಡಿಕೊಂಡು, ನಮಗೆ ಗೊತ್ತಾಗುತ್ತೆ.
ಇಲ್ಲ ಆಲ್ಮೋಸ್ಟ್ ಎಲ್ಲ ಹಂಗೆ.
ನೀವು ಯಾವ ಫ್ಲೋರಲ್ಲಿ ಇರೋದು?
ನಾ ಕೆಳಗಡೆ ಗ್ರೌಂಡ್ ಫ್ಲೋರ್ ಲಾಸ್ಟ್ ಮನೆ.
ಗ್ರೌಂಡ್ ಹಾಂ. ರೀಸ್ ನೀವು ಯಾವಾಗ ರೀಸೆಂಟಾಗಿ ಅವ್ರು ನೋಡಿದ್ದು?
ಒಂದು ಇಪ್ಪತ್ತು ದಿವಸ ಮುಂಚೆ ನೋಡಿರಬೇಕು.
ಇಪ್ಪತ್ತು ದಿವಸ ಮುಂಚೆ ನೋಡಿದ್ದೀರಾ?
ಮುಂಚೆ ನೋಡಿದ್ದೀವಿ, ಹತ್ತು ಗಂಟೆಯಲ್ಲಿ ನೋಡಿದ್ದೀನಿ ನಾನು.
ಕೆಲ್ಸಕ್ಕೆ ಹೋಗ್ತಿದ್ದಾರೆ.
ಏನು ಕೆಲ್ಸಕ್ಕೆ ಹೋಗಿ ಬರ್ತಿರೋದು ನೋಡಿದ್ರ?
ಹಾಂ, ಕೆಲಸ ಬಂದು ಮೇಲೆ ಹತ್ತಾಯಿದ್ರು ಆವಾಗ ನೋಡಿದೆ.
ಯಾರಾದರೂ ಬಂದು ಡ್ರಾಪ್ ಮಾಡೋದು ಆ ಥರದ್ದೇನು?
ಅದೆಲ್ಲ ನೋಡಿಲ್ಲ ಕಣಪ್ಪ, ಅದೆಲ್ಲ ನಾವು ನೋಡಿಲ್ಲ.
ಈಗ ಏನು ಅನಿಸ್ತಿದೆ ಈ ಥರ ಕೊಲೆ ಆಗಿದೆ, ಅದು ಕೂಡ ಇಪ್ಪತ್ತು ದಿನ ನಿಮ್ಗೆ ಗೊತ್ತೇ ಇಲ್ಲ. ಸೊ ಇವಾಗ ಏನು ಅನಿಸ್ತಿದೆ ನೋಡಿದ್ಮೇಲೆ?
ಒಂಥರ ಭಯ ಆಗುತ್ತೆ, ಭಯ ಆಗುತ್ತೆ. ಈ ಥರ ಮಾಡಿ ಹೋಗಿದಾರಲ್ಲ, ಪೀಸ್ ಪೀಸ್ ಮಾಡಿದಾರಲ್ಲ, ಒಂಥರ ಭಯನೇ ಆಗುತ್ತೆ.
ಅಂದರೆ ನೀವು ಮಾತಾಡ್ಸಿದ ಹುಡುಗಿ, ಕಣ್ಮುಂದೆ ಓಡಾಡಿದ ಹುಡುಗಿ ಈ ಥರ ಪೀಸ್ ಆಗಿ ಫ್ರಿಜ್ಜಲ್ಲಿ ಇದ್ದಾರೆ ಅಂತ ಇವಾಗ.
ಬೇ ಬೇಜಾರಾಗುತ್ತೆ. ಇವಾಗಲೇ ಗೊತ್ತಾಗಿದೆ ಆ ಥರ ಆಗಿದೆ ಅಂತ.
ತಮ್ಮ ಹೆಸರು ಮೇಡಮ್?
ನಿರ್ಮಲ.
ಓಪನ್ ಮಾಡಿ ಹ್ಞೂ, ತಗೊಳ್ರಪ್ಪ ನೀವು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.